ಜೂಟ್ ಸಿನಿಮಾದಲ್ಲಿ ಅಭಿನಯಿಸಿದಂಥ ಅದ್ಭುತವಾದ ನಟಿ ಇದೀಗ ವಿಧಿವಶರಾದ್ರ. ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಜೂಟ್ ಸಿನಿಮಾದಲ್ಲಿ ಮೋನಿಕಾ ಅವರು ನಾಯಕಿಯಾಗಿ ಕೂಡ ಕಾಣಿಸ್ಕೊಳ್ತಾರೆ. ಇನ್ನು ಅದ್ಭುತವಾಗಿ ಮಾಡಿಬಂದಂಥ ಜೂಟ್ ಸಿನಿಮಾ ಕೇವಲ ಜೂಟ್ ಮಾತ್ರ ಅಲ್ಲದೆ ಆಗಿನ ಸಿನಿಮಾದಲ್ಲಿ ಬಂದಂಥ ಓಯ್ ಎಂಬ ಸಿನಿಮಾದಲ್ಲೂ ಕೂಡ ಕಾಣಿಸ್ಕೊಂಡಿದ್ರು. ಇನ್ನು ಎಕ್ಸ್ಕ್ಯೂಸ್ ಮೀ ಸಿನಿಮಾದಲ್ಲೂ ಕೂಡ ಒಂದು ಸಣ್ಣ ಪಾತ್ರವನ್ನು ಮಾಡೋದ್ರ ಮೂಲಕ ಅಲ್ಲೂ ಕೂಡ ಕಾಣಸಿಕ್ಕಿದ್ರು. ಹೀಗೆ ಮಾಡ್ತಿದ್ದಂಥ ಈ ನಟಿ ಇದ್ದಕ್ಕಿದ್ದಂಗೆ ತನ್ನ ಜೀವನದಲ್ಲಿ ಒಂದು ತೃಷೆಗೆ ಒಳಗಾಗಿ ಸದ್ಯ ಹತ್ತು ನಿಮಿಷದ ದೈಹಿಕ ಸುಖಕ್ಕೆ ಒಳಗಾಗಿದ್ದಂಥ ಈ ನಟಿ ತಕ್ಷಣ ಗಂಡನ ನೋಡಿದಂಥ ಪರಿಣಾಮ ಗಂಡನನ್ನು ಮುನ್ನೂರು ತುಂಡುಗಳನ್ನಾಗಿ ಮಾಡಿ ನಂತರ ಜೈಲು ಕೂಡ ಸೇರಿ ಹದಿನಾಲ್ಕು ವರ್ಷದ ಶಿಕ್ಷೆಯನ್ನು ಕೂಡ ಅನುಭವಿಸಿ ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿಡುಗಡೆ ಸಹ ಆಗ್ತಾರೆ. ಇದಾದ ನಂತರ ಎಲ್ಲೂ ಕೂಡ ಕಾಣಸಿಗೋದಿಲ್ಲ ಮೋನಿಕಾ ಅವರು. ನಂತರ ಮೋನಿಕಾ ಅವರು ಬಿಡುಗಡೆ ಆದ ನಂತರ ಎಲ್ಲಿ ಹೋದ್ರು ಎಂಬುದನ್ನು ಕೂಡ ಎಷ್ಟೋ ಎಷ್ಟೋ ಜನಕ್ಕೆ ಅದು ಪ್ರಶ್ನೆ ಹುಟ್ಟುತ್ತೆ. ಆಗಲೇ ಗೊತ್ತಾಗಿದ್ದು ಮೋನಿಕಾ ಅವರು ಒಂದು ಬಿಸ್ನೆಸ್ ಮಾಡಿಕೊಂಡು ಈಗ ಬೇರೆ ರಾಜ್ಯದಲ್ಲಿದ್ದಾರೆ ಅಂತ. ಸದ್ಯ ಈಗ ಎಲ್ಲೂ ಕೂಡ ಅವರು ಸ್ವ ಸಾಮಾಜಿಕವಾಗಿ ಎಲ್ಲೂ ಕೂಡ ಎಂದೂ ಕೂಡ ಅವರು ಕಾಣಸಿಗೋದಿಲ್ಲ. ಯಾಕೆಂದರೆ ಅವ್ರ ಜೀವನದಲ್ಲಿ ಆದಂಥ ದೊಡ್ಡ ದುರ್ಘಟನೆ ಅವರು ಇವತ್ತಿಗೂ ಕೂಡ ತುಂಬಾ ನೊಂದಿದ್ದಾರೆ ಅಂತಲೇ ಹೇಳ್ಬೋದು. ಈ ಕಾರಣದಿಂದಾಗಿ ಸಿನಿಮಾ ರಂಗದಿಂದ ಕಂಪ್ಲೀಟಾಗಿ ಇನ್ನಿಲ್ಲವಾದರು ಅಂದರೂ ಕೂಡ ತಪ್ಪಾಗೋದಿಲ್ಲ.